Hi everyone, welcome back to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ಇವತ್ತು ನಾನು ಒಂದು ಒಳ್ಳೆ ರೆಸಿಪಿಯನ್ನು ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಅದು ಯಾವುದಂತಂದರೆ ಗ್ರೀನ್ ಚಿಲ್ಲಿ ಚಿಕನ್ ಹೆಂಗೆ ಮಾಡೋದಂತೇಳಿ ಇವತ್ತು ನಿಮ್ಮ ಮುಂದೆ ನಾನು ತೋರಿಸ್ಕೊಡ್ತೀನಿ. ಓಕೆ, ಬನ್ನಿ ಗ್ರೀನ್ ಚಿಲ್ಲಿ ಚಿಕನ್ ಮಾಡೋಕ್ಕೆ ಏನೇನು ಬೇಕಂತೇಳಿ ನೋಡೋಣ.
ನಾನೀಗ ಇಲ್ಲಿ ಆಲ್ರೆಡಿ ಚಿಕನ್ ವಾಶ್ ಮಾಡಿ ಇಟ್ಕೊಂಡೀನಿ. ಹಂಗೆ ಇದಕ್ಕೆ ಸ್ವಲ್ಪ ಮೊಸರು ಮತ್ತು ಅರಿಶಿನ ಪುಡಿ ಹಾಕಿ ಕಲಸಿ ಒಂದು 5 ಮಿನಿಟ್ಸ್ ಕಲಸಿ ಇಡಬೇಕು. ಸೊ ಈಗ ಮಸಾಲೆ ರೆಡಿ ಮಾಡ್ಕೊಂಡು ಬರ್ರಿ. ಮಸಾಲೆ ಮಾಡೋಕೆ ಏನೇನು ಬೇಕಂಥೇಳಿ ತೋರಿಸ್ತೇನೆ ನೋಡಿರಿ. ಈಗ ಒಂದು ಹಂಚಿಗೆ ಸ್ವಲ್ಪ ಆಯಿಲ್ ಹಾಕಬೇಕು. ಹಂಗೆ ಹಸಿಮೆಣ್ಸಿನ್ಕಾಯಿ ತೊಗೋಬೇಕು. ನಿಮಗೆ ಖಾರ ಎಷ್ಟು ಬೇಕು ಅದ್ರ ಮೇಲೆ ಡಿಪೆಂಡ್. ಜಾಸ್ತಿ ಖಾರ ಬೇಕಂದ್ರೆ ಜಾಸ್ತಿ ಹಸಿಮೆಣ್ಸಿನ್ಕಾಯಿ ತಗೋರಿ. ಇದನ್ನು ಚೆನ್ನಾಗಿ ಹುರಿಬೇಕು, ಸ್ವಲ್ಪ ಬ್ರೌನ್ ಕಲರ್ ಬರೋ ಮಟನು. ಓಕೆ, ಈಗ ಸರಿಯಾಗಿ ಫ್ರೈ ಆಯ್ತು. ಈಗ ಒಂದು ಮಿಕ್ಸಿ ಜಾರಿಗೆ ಇದನ್ನು ತೆಗಿಬೇಕು. ಹಾಗೆ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಹಾಕಬೇಕು. ಅದೇ ರೀತಿ ಟೊಮ್ಯಾಟೊ ಮತ್ತು ಈರುಳ್ಳಿನ ಉದ್ದುದಕ್ಕೆ ಕಟ್ ಮಾಡಿಕೊಂಡು ಸ್ವಲ್ಪ ಆಯಿಲ್ ಹಾಕಿ ಹುರಿಬೇಕು. ಬ್ರೌನ್ ಕಲರ್ ಬರೋ ಮಟನೂ ಹುರಿಬೇಕು. ಹಂಗೆ ಇನ್ನೊಂದು ಏನಂದ್ರೆ ನಾನಿಲ್ಲೇ ಪುದೀನ ಹಾಕಿಲ್ಲ. ಸೊ ನಿಮಗೆ ಬೇಕಂದ್ರೆ ನೀವು ಪುದೀನ ಹಾಕ್ಬೋದು, ಇಲ್ಲ ಅಂದ್ರೆ ನಡಿತೈತಿ. ಆ್ಯಕ್ಚುಲಿ ಪುದೀನ ಹಾಕೋರು ಹಾಕ್ತಾರ, ಇಲ್ಲ ಅಂದ್ರೆ ಇಲ್ಲ. ಸೊ ಇದು ನನ್ನ ಸ್ಟೈಲ್ ಒಳಗೆ ನಾ ಮಾಡಿ ತೋರ್ಸಾತೀನಿ. ಓಕೆ, ಅದನ್ನು ಕೂಡ ಈಗ ಮಿಕ್ಸಿ ಜಾರಿಗೆ ತೆಗಿಬೇಕು. ಹಂಗೆ ಒಂದು ಏಲಕ್ಕಿ, ಒಂದೆರಡು ಮೆಣಸಿನ್ಕಾಳು ಹಾಕಬೇಕು. ಓಕೆ, ಈಗ ಎಲ್ಲ ಸೇರಿ ಮಿಕ್ಸಿ ಮಾಡಬೇಕು. ಮಸಾಲೆ ರೆಡಿ ಆಯ್ತು. ಈಗ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿ ಹಂಗೆ ಸಣ್ಣಗೆ ಕಟ್ ಮಾಡ್ಕೊಂಡಿರೋಂಥ ಸ್ವಲ್ಪ ಈರುಳ್ಳಿ ಹಾಕಬೇಕು.
ಅದಕ್ಕೆ ಸ್ವಲ್ಪ ಅರ್ಶಿಣ ಪುಡಿ, ಹಂಗೆ ಮಿಕ್ಸಿ ಮಾಡ್ಕೊಂಡಿರುವಂಥ ಮಸಾಲೆನ ಹಾಕ್ಬೇಕು. ಇದನ್ನು ಕೂಡ ಎಣ್ಣೆಯೊಳಗೆ ಸರಿಯಾಗಿ ಫ್ರೈ ಮಾಡ್ಕೋಬೇಕು, ಹಸಿ ಸ್ಮೆಲ್ ಹೋಗುವಂಗೆ. ಓಕೆ, ಈಗ ಚಿಕನ್ ಹಾಕಬೇಕು. ಹಂಗೆ ಸರಿಯಾಗಿ ಕೈಯಾಡ್ತಿರ್ಬೇಕು, ಮಸಾಲೆ ಎಲ್ಲ ಕಡೆ ಹಾಕಬೇಕಲ್ಲ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು ರುಚಿಗೆ ತಕ್ಕಷ್ಟು. ಹಂಗೆ ಚಿಕನ್ ಮಸಾಲೆ ಹಾಕಬೇಕು. ಮತ್ತು ನಾನಿಲ್ಲಿ ಚಿಕನ್ ಗ್ರೇವಿ ಮಸಾಲೆನೂ ಹಾಕಾಕತ್ತೀನಿ, ಯಾಕಂದ್ರೆ ಎಕ್ಸ್ಟ್ರಾ ಗ್ರೇವಿ ಏನರ ಬೇಕಂದ್ರೆ ಸೊ ನೀವು ಚಿಕನ್ ಗ್ರೇವಿ ಮಸಾಲ ಹಾಕ್ಬೋದು. ಹಾಗೆ ಮತ್ತು ಇಲ್ಲಿ ಕೊತ್ತಂಬರಿ ಪೌಡ್ರನ್ನೂ ಹಾಕಾಕತ್ತೀನಿ. ಸರಿಯಾಗಿ ಬೇಯೋ ಮಟ್ಟ ಬಾಯಿ ಮುಚ್ಚಿ ಇಡಬೇಕು. Okay, green chilli chicken ready ಆಯಿತು ನೋಡಿ. ಹಂಗೆ ಅದ್ರ ಜೊತೆ ನೀರು ದೋಸೆ ಇದ್ದರೆ ಇನ್ನೂ ಹೆಂಗಿರ್ತೈತಿ, ಮಸ್ತ್ ಇರ್ತೈತಲ್ರಿ, ಸೂಪರ್. ಸೊ ಅದ್ರ ಜೊತೆ ನೀರು ದೋಸೆನೂ ಮಾಡೇನಿ. ಸೊ ಇದೇ ರೀತಿ ನೀವು ಒಂದ್ಸರಿ ಮನೆಯೊಳಗೆ ಗ್ರೀನ್ ಚಿಲ್ಲಿ ಚಿಕನ್ ಹಂಗೆ ನೀರು ದೋಸೆ ಮಾಡಿ ನೋಡ್ರಿ, ಮಸ್ತ್ ಟೇಸ್ಟ್ ಇರ್ತೈತಿ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಗ್ರೀನ್ ಚಿಲ್ಲಿ ಚಿಕನ್ ಹೆಂಗೆ ಮಾಡೋದು ಅಂತೇಳಿ. ಸೊ ನೀವು ಒಂದ್ಸರಿ ಮನೆಯೊಳಗೆ ಟ್ರೈ ಮಾಡಿ ಇದೇ ರೀತಿ. ಹಾಗೆ ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Okay, thank you, bye.